ಶಾಂತಿ ಎಲ್ಲೋದ್ಲು? ನನ್ ಪರಿಸ್ಥಿತಿ ಮಾತ್ರ ಹೀಗೇನಾ? ಛೇ!
ಛೇ, ಎಂತ ಕೆಲಸ! ಎಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಓದಿದೆ.
ಛೇ, ಹೇಗಪ್ಪ ಮುಖ ತೋರಿಸ್ಲಿ? ಫಸ್ಟ್ ಬಂದೇ ಬರ್ತೀನಿ ಅಂತ ಹೆಮ್ಮೆಯಿಂದ ಹೇಳಿದ್ದೆ. ಹೇಳಿದ್ರೆ ಎಲ್ರು ಸೇರ್ಕೊಂಡು ಎಷ್ಟು ಆಡ್ಕೋಬೋದು. ಛೇ!
ಏನಾಗಿದೆ ಹಂಗೆ? ಯಾಕೆ ಓಡಾಡ್ತಿದ್ಯಾ? ಅಲ್ಲಿ ನೋಡಿದ್ರೆ ಅವನು ಓಡಾಡ್ತಿದ್ರೆ, ಇಲ್ಲಿ ನೋಡಿದ್ರೆ ನೀವು ಓಡಾಡ್ತಿದ್ದೀರಾ. ನಿಮ್ಗೆಲ್ಲ ಏನಾಗಿದೆ ಅಂತ.
ಓ, ಅವ್ರದ್ದು ಅದೇ ಪರಿಸ್ಥಿತಿನಾ? ಬಾಬಾ ಹೋಗೋಣ. ಅಯ್ಯಯ್ಯೋ, ಇಲ್ಲೇ ಬಂದ್ಬಿಟ್ಲಲ್ಲಪ್ಪ, ಹೇಗೆ ಹೇಳಿ?
ಏನಾಯ್ತು ಕಲ್ಪನಾ, ನಿನ್ ರಿಸಲ್ಟು? ಫಸ್ಟ್ ಕ್ಲಾಸ್ ಪಾಸಾ?
ಇವರೆಲ್ಲ ಪಾಸ್ ಆಗಿದ್ದಾರೆ ಅನ್ಸುತ್ತೆ. ಹೇಗ್ ಮುಖ ತೋರಿಸ್ಲಿ? ಆಡ್ಕೊಂಡು ನಗ್ತಾರೆ.
ರಿಸಲ್ಟಾ? ಪ್ಲೀಸ್ ಕಣೆ, ಆಡ್ಕೋಬೇಡ. ಅವತ್ತೇನೋ ಜೋಶಲ್ಲಿ ಹೇಳ್ದೆ ಫಸ್ಟ್ ಕ್ಲಾಸ್ ಪಾಸ್ ಅಂತ, ಅದು ಒಂದ್ರಲ್ಲಿ ಹೋಯ್ತು. ಏನಕ್ಕೆ ಫೈಲ್ ಆದ್ಯಾ? ಅಯ್ಯೋ ದೇವ್ರೇ, ಯಾವ್ದಾವ್ದು ದೇವ್ರಿಗೆ ಅದಕ್ಕೆ ಬಿಟ್ಟು ಪಾಸ್ ಆಗ್. ಇವಳೊಬ್ಳು ಸರಿಯಾಗಿ ಓದಿಲ್ಲ ಅಂದ್ರೆ ದೇವ್ರ ಹೇಗ್ ಪಾಸ್ ಮಾಡಿಸ್ತಾನೆ ಹೇಳು? ಇದೇ ತರ ಹರಕೆ ಹೊತ್ರೆ ನೆಕ್ಸ್ಟ್ ಟೈಮು ಇದೇ ತರ ಫೇಲ್ ಮಾಡಿಸ್ತಾನೆ ಅಷ್ಟೇ.
ಯಾಕೆ ಅಳ್ತಿದ್ಯಾ? ನೀನು ಹರಕೆ ಹೊತ್ಕೊಂಡಿದ್ಯಾ? ದೇವ್ರೇ, ಓದದೇ ಇದ್ರು ಪಾಸ್ ಮಾಡಪ್ಪ ಅಂತ. ಹೇ, ಏನಾಯ್ತು ನಿನ್ ರಿಸಲ್ಟು?
ನಂದು ನೋಡಿಲ್ಲ, ಸಂಜೆ ಗೊತ್ತಾಗುತ್ತಂತೆ. ಏನು ಅಂದ್ರೆ ನಂಗೆ ನೋಡಕ್ ಭಯ.
ಭಯನಾ? ಏಕೆ? ಅದ್ರಲ್ಲಿ ಏನಿದೆ? ನಿನ್ಗೊಂದ್ ಗೊತ್ತಾ? ಪಾಸ್ ಆಗೋರು ದಡ್ರು, ಫೇಲ್ ಆದವರು ಜಾಣ್ರು.
ಓ ಹೌದಾ? ಪಾಸ್ ಆದವ್ರನ್ನಲ್ವಾ ಜಾಣ್ರು ಅನ್ನೋದು? ಫೇಲ್ ಆದವ್ರನ್ನ ಕೊಂಡ್ರು, ತಲೆಲ್ ಬುದ್ಧಿ ಇಲ್ವಾ, ಏನ್ ಸಗಣಿ ತುಂಬ್ಕೊಂಡಿದ್ಯಾ ಅಂತಾರೆ. ನಾನು ದೊಡ್ಡನ ಜಾನನ.
ನಾನು ಈ ಸತಿ ಮೊದ್ಲೇ ಹೇಳಿದ್ನಲ್ಲ ಓದಕ್ಕಾಗಲ್ಲ ಅಂತ. ಗ್ರಹಗತಿನೇ ಚೆನ್ನಾಗಿಲ್ವಂತೆ, ಗುರುಬಲನೇ ಇಲ್ಲ ಅಂತೆ. ಅಂತಂದ್ರೆ ತಲೆಗೆ ಹೇಗ್ ವಿದ್ಯೆ ಹತ್ತುತ್ತೆ?
ಮತ್ತೆ ಬಡಾಯಿ ಕೊಚ್ಕೊತಿದ್ದೆ, ಏರಿಯಾ ಎಲ್ಲ ಹೆಸರು ತರ್ತೀನಿ ಅಂತ ಸ್ವೀಟ್ ಬಾಕ್ಸ್ ತಗೊಂಡಿಟ್ಟಿದ್ದೆ. ಅವಾಗ ಗೊತ್ತಿರ್ಲಿಲ್ವಾ ಗ್ರಹಗಳು ಚೆನ್ನಾಗಿಲ್ಲ ಅಂತ?
ಓ, ನೀನು ಫೇಲೇನೋ? ವೆರಿ ಗುಡ್. ನಾನು ಒಬ್ಳೇ ಅಂತ ಅನ್ಕೊಂಡಿದ್ದೆ. ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವೆಲ್ರೂ ಫೇಲ್ ಆಗಿದ್ದೀರಾ ಅಂತ. ಸದ್ಯ ದೇವ್ರು ಯಾರಿಗೂ ಭೇದ ಭಾವ ಮಾಡಿಲ್ಲ, ಮೂರ್ ಜನನು ಫೇಲು.
ನೋಡು ನೋಡು, ಹಿಂಗೆ ಹಿಂಗೆ ಓಡಾಡು. ಆ ಕಡೆ ನೋಡ್ಕೊ, ಆ ಕಡೆ ನೋಡ್ಕೊಂಡು ಓಡಾಡು. ಅಯ್ಯೋ,
ಹಂಗಲ್ಲ, ಈ ಕಡೆ ನೋಡ್ಕೊಂಡು.
ಆ ಕಡೆ ನೋಡ್ಕೊಂಡು ಓಡಾಡು. ಟೆನ್ಷನ್ ನೋಡು, ಟೆನ್ಷನ್, ವಾಪಸ್ ಟೆನ್ಷನ್. ಅಲ್ಲ, ಟೆನ್ಷನ್ ಟೆನ್ಷನ್ ಅಂದ್ರೆ ಹಿಂಗಲ್ಲ ಕಣ ಇರೋದು ಟೆನ್ಷನ್. ಆ ಕಡೆ ನೋಡು, ಬಂದಿದಾರ ಅಂತ, ಬರ್ತಾ ಇದಾರ ಅಂತ ನೋಡು. ಆ ಕಡೆ ಓಡಾಡ್ಕೊಂಡು ನೋಡು, ನೋಡು ಕಾಣ ನೋಡು ಅಂತ ಹೇಳಿದ್ರೆ ನೋಡ್ತಾ ಇಲ್ಲ. ಕಾರ್ಮಲ ನೋಡು ನೋಡು ಅಂತ ಹೇಳಿದ್ರು ನಿಂಗೆ ನೋಡು, ಕನ್ನಡ ಗೊತ್ತಿಲ್ವಾ? ಆ ಕಡೆ ನೋಡ್ತಾ ಇರ್ಬೇಕು. ಓಡಾಡು ಓಡಾಡು. ಒಂದೊಂದ್ ಸಲ ಒಂದೊಂದು ಬಿಡ್ತೀಯ ಪುನೀತ. ಕರ್ಮ ಕಾಂಡ ನನ್ನ ಪರಿಸ್ಥಿತಿ.
ನನ್ ಪರಿಸ್ಥಿತಿ ಮಾತ್ರ ಹೀಗೆ.
ಓಯ್ ಓಯ್, ಹಾ, ಅವಳನ್ನೇ ನೋಡ್ಬೇಕು. ಹೋಗು ಹೋಗು, ಈ ಕಡೆಯಿಂದ ನೋಡು, ತಿರುಗು ತಿರುಗ್ ನೋಡು, ತಿರುಗ್ ನೋಡು. ಕ್ಯಾಮ್ರಾಗ ಯಾವ ತೋರಿಸ್ಬೇಕು, ತಿರುಗು. ಹಾ, ಈ ಕಡೆಯಿಂದ ನೋಡು, ಅವನನ್ನೇ ನೋಡ್ಕೊಂಡು ಹೋಗು. ಗೂಬೆ ಫಸ್ಟ್ ಓಡಾಡ್ತಿರ್ತಾನ ಅವನು, ಓಡಾಡ್ತಾ ಇರು, ಓಡಾಡ್ತಿರು. ಅವನೇ ನೋಡು, ಏನ್ ನೋಡ್ಕೊಂಡು ಹೋಗು, ಅವನೇ ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು, ತಿರುಗು ತಿರುಗು ನೋಡು, ನೋಡ್ಕೊಂಡು ಹೋಗು, ನೋಡ್ಕೊಂಡು ಹೋಗು, ಹಿಂಗೆ ನೋಡ್ಕೊಂಡ್ ಬಾ, ನೋಡ್ಕೊಂಡ್ ಬಾ, ತಿರುಗ್ಕೊಂಡು ನೋಡ್ಕೊಂಡ್ ಬಾ, ಅಷ್ಟೇ ಅಷ್ಟೇ. ಓಡಾಡೋದು ಅಲ್ಲಿ ಕ್ಯಾಮ್ರಾ ಇಲ್ಲ ಅನ್ಕೋಬೇಕು ಹಿಂಗೆ. ಛೇ ಛೇ, ಎಂತ ಕೆಲಸ ಆಗೋಯ್ತು ನೋಡು. ಎದುರೇ ನೋಡ್ತಿದ್ದೀನಿ, ಓಕೆನಾ? ಹಿಂಗೇ ನೋಡ್ಬೇಕು. ಓಕೆ, ರೆಡಿ. ಹಾ, ಹಂಗೆಲ್ಲ ಬರಬಾರ್ದು, ನೀಟಾಗಿ ಬಂದು ಟರ್ನ್ ಆಗಿ ಹೋಗ್ಬೇಕು. Ready, action.
Rolling.
Action.
ಕಷ್ಟಪಟ್ಟು ಹಗಲು ರಾತ್ರಿ ಓದಿದ್ದೆ. ಛೇ,
ನೋಡು ಮತ್ತೆ ಹಂಗೆ ನಿಲ್ಲೋದೇನಕ್ಕೆ? ಹಿಂಗೆ ಹಿಂಗೆ ಡಿಸ್ಟೆನ್ಸ್ ಏನಕ್ಕೆ ತಗೊಳ್ಳೋದು? ಏನೇ ಕಷ್ಟ, ಅರ್ಜೆಂಟ ಏನಾದ್ರಲ್ಲಿ ಇದು ಮೂರು ಒನ್ ಮೂರು ಬಾ ನೋಡು. ಮತ್ತೆ ಏನಕ್ಕೆ ಹಿಂಗೆ ಇರೋದು ಹೆಜ್ಜೆನ? ಆರಾಮ್ಸೆ ನಡ್ಕೊಂಡು ಬಾ, ಹಂಗೆ ಇಡಬಾರ್ದು. Ready ready ready, action.
ಎಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಓದಿದ್ದೆ.
Ready ready ready. Cycle ಹೊಡಿಬೇಡ, ಈ ಕಡೆ ನೋಡ್ತಾ ಇರು, ಈ ಕಡೆ. ಆಕ್ಷನ್.
ಎಷ್ಟು
ಓಡಾಡಿ, ಈ ಕಡೆ ನೋಡ್ಕೊಂಡು ಟೆನ್ಷನಲ್ಲಿ. ಫಸ್ಟ್ ಓಡಾಡು, ಫಸ್ಟ್ ಓಡಾಡಬೇಕು. ಫಸ್ಟ್ ಒಂದು ರೌಂಡ್ ಓಡಾಡು. ಹಾಂ
ಮನ್ಸೆಲ್ಲ ಮಾನಿಟರ್ ಮಾಡಿ.
ಹಾಂ, ಮಾನಿಟರ್ ಮಾಡ್ಕೊ. ಆಕ್ಷನ್. ಅಲ್ಲಿ ನೋಡಿದ್ರೆ ಅವ್ನು ಓಡಾಡ್ತಿದ್ದಾನೆ, ಮಾನಿಟರ್ ಮಾಡ್ಕೊ.
ಅಲ್ಲಿ ನೋಡಿದ್ರೆ ಹೋರಾಡಿದ್ರೆ ನೀನು ಅವನ್ ನೋಡಿದ್ರೆ ಹೋರಾಡಿದ್ರೆ
ಅವನು ಓಡಾಡ್ತಿದ್ದಾನೆ. ಅಲ್ಲಿ ನೋಡಿದ್ರೆ ಅವನು ಓಡಾಡ್ತಿದ್ದಾನೆ.
ಅವನು ಅಲ್ಲಿ ನೋಡಿದ್ರೆ ಅವನು ಹೋರಾಡಿದ್ರೆ, ಇಲ್ಲಿ ನೀವು ಓಡಾಡ್ತಿದ್ರ.
ಅಲ್ಲಿ ನೋಡಿದ್ರೆ ಅವನು ಹಾಂ, ಕರೆಕ್ಟ್.
ಅಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಇಲ್ಲಿ ನೋಡಿದ್ರೆ ನೀವು ಓಡಾಡ್ತಿದ್ದೀರ.
ಅಲ್ಲಿ ನೋಡಿದ್ರೆ ಅವನು ಓಡಾಡ್ತಿದ್ದಾನೆ. ಕರೆಕ್ಟ್. ಅಲ್ಲಿ ನೋಡಿದ್ರೆ ನೋಡ್ತಾ ಇರು, ಇವಳನ್ನ ನೋಡ್ತಾ ಇರು. ಅಲ್ಲಿ ನೋಡಿದ್ರೆ ನೀನು ಹೋಗು ಸರ್, ಹೋಗ್ತಾರೆ ಹೋಗು, ಬೇಡ ಬೇಡ.
ಇಲ್ಲ, ನಿಮ್ಗೆ ಏನಾಗಿದೆ?
ಅದೆಲ್ಲ ಇಲ್ಲ, ನಿಮಗೆಲ್ಲ ಏನಾಗಿದೆ ಅಂತ.
ನಿಮ್ಗೆಲ್ಲ ಏನಾಗಿದೆ ಅಂತ, ನಿಮ್ಗೆಲ್ಲ ಏನಾಗಿದೆ ಏನಾಗಿದೆ ಅಂತ ಹೇಳ್ಬೋದು.
ಕರೆಕ್ಟ್ ಕರೆಕ್ಟ್. ಹಾಂ, ಹೇಳ್ಬೋದು. ನೋಡ್ತಾ ಇರು ಕಣ್ಣು. ಆ್ಯಕ್ಷನ್.
ಆಮೇಲೆ
ನಿಮಗೆಲ್ಲ ಏನಾಗಿದೆ ಅಂತ,
ನಿಮ್ಗೆಲ್ಲ
ಏನಾಗಿದೆ ಅಂತ ಕಣ್ಣು ನೋಡ್ಕೊಂಡು ಹೇಳು.
ಏನಾಗಿದೆ ಅಂತ, ನಿಮ್ಗೆ ಏನಾಗಿದೆ ಅಂತ,
ನಿಮಗೆಲ್ಲ ಏನಾಗಿದೆ ಅಂತ.
ನಿಮ್ಗೆಲ್ಲ ಏನಾಗಿದೆ ಅಂತ, ನಿಮ್ಗೆಲ್ಲ ಏನಾಗಿದೆ ಅಂತ,
ಆ್ಯಕ್ಷನ್. ಆ್ಯಕ್ಷನ್ ಮೇಲೆ ತಗೋಬೇಡ. ಆ್ಯಕ್ಷನ್
ನಿಮ್ಗೆಲ್ಲ ಏನಾಗಿದೆ ಅಂತ,
ಅಷ್ಟೇ. ನಿಮಗೆಲ್ಲ ಏನಾಗಿದೆ ಅಂತ.
ನಿಮ್ಗೆಲ್ಲ ಏನಾಗಿದೆ ಅಂತ.
ಫಸ್ಟ್ ಕ್ಲಾಸ್ ಪಾಸಾ?
ಏನಾಯ್ತು ಕಲ್ಪನಾ?
ಹಾಂ,
ಏನಾಯ್ತು ಕಲ್ಪನಾ ನಿನ್ ರಿಸಲ್ಟು? First class, first class, first class ಪಾಸಾ?
ಅದು ಖುಷಿ ಇನ್ನು. ಫಸ್ಟ್ ಕ್ಲಾಸ್ ಪಾಸಾ? ಹಾಂ, ಆ ಥರ ಓವರ್ ಆ್ಯಕ್ಟಿಂಗ್ ಮಾಡ್ಕೊ. ಏನಾಯ್ತು ನಿನ್ನ ರಿಸಲ್ಟ್ ಕಲ್ಪನಾ? ಫಸ್ಟ್ ಕ್ಲಾಸ್ ಪಾಸಾ? ಖುಷಿ ಇರು,
ಏನಾಯ್ತು ಕಲ್ಪನಾ ನಿನ್ ರಿಸಲ್ಟು? ಫಸ್ಟ್ ಕ್ಲಾಸ್ ಪಾಸಾ?
ಅದು ಹಂಗಲ್ಲ, ಫಸ್ಟ್ ಕ್ಲಾಸ್ ಪಾಸಾ?
ಫಸ್ಟ್ ಕ್ಲಾಸ್ ಪಾಸಾ?
ಹಾಂ, ಆ ಥರ ಕರೆಕ್ಟ್.
ಅಮ್ಮ ಹಿಂಗಿಟ್ಕೊಂಡ ಕಲ್ಪನಾ.
ರೆಡಿ ಸರ್. ಹಾಂ, ಹಂಗಿದ್ದು ಹಂಗೆಲ್ಲ ಇಲ್ಲ, ಅದೇನು ಕಂಬನ.
ಅಮ್ಮ
ರೋಲಿಂಗ್. ಆಕ್ಷನ್.
ಏನಾಯ್ತು ಕಲ್ಪನಾ?
ನಿನ್ನ ರಿಸಲ್ಟು. ನೀವಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಮುಂದೆ ಮುಂದೆ. ಆಕ್ಷನ್.
ಏನಾಯ್ತು ಕಲ್ಪನಾ ನಿನ್ ರಿಸಲ್ಟ್?
ಖುಷಿಯಾಗಿ ಬಾ, ಖುಷಿಯಾಗಿ ಇನ್ನು ಸಾಕು ಸಾಕು ಮುಂದೆ. ಆಕ್ಷನ್.
ಏನಾಯ್ತು ಕಲ್ಪನಾ ನಿನ್ ರಿಸಲ್ಟು? ಫಸ್ಟ್ ಕ್ಲಾಸ್ ಪಾಸಾ?
ಸ್ವಲ್ಪ ಫಾಸ್ಟ್ ಮಾಡ್ಕೋಬೇಕು ಅಷ್ಟು ಟೈಮ್ ಅಂತ ಕೆಳಗಡೆ ಇದು ಮಾಡು. ನೀ ನೋಡ್ಬಾರ್ದು ಅವಳನ್ನ. ಹಾಂ, ನಿಂಗೂ ಖುಷಿ.
ಫುಲ್ ಏನದು?
ಹಾಂ ಹಾಂ, ರಿಸಲ್ಟಾ ಪ್ಲೀಸ್ ಕಣೆ.
ಫುಲ್
ಆಡ್ ನೋಡ್ತಾ ಇರು, ರೋಲಿಂಗ್. ಖುಷಿಯಲ್ಲಿರು ನೀನು. ಆ್ಯಕ್ಷನ್.
ರಿಸಲ್ಟಾ? ಅವತ್ತೇನೋ ಜೋಶಲ್ಲಿ ಹೇಳ್ದೆ ಫಸ್ಟ್ ಕ್ಲಾಸ್ ಪಾಸ್.
ಪ್ಲೀಸ್ ಕಣೆ, ಆಡ್ಕೋಬೇಡ. ನೋಡ್ತಾ ಇರು ಮೋಹಿತ. ಆ್ಯಕ್ಷನ್. ಏನಕ್ಕ ಫೇಲ್ ಅದ್ಯಾ?
ಏನಕ್ಕ ಫೇಲ್ ಆಗಿದ್ಯಾ? ಅಯ್ಯೋ ರಾಮ, ಅಯ್ಯೋ ದೇವ್ರೆ.
ಅಯ್ಯೋ ದೇವ್ರೆ. ಹ್ಞೂ, ಓಕೆ, ರೆಡಿ. ಎಲ್ಲ ಹೇಳ್ಕೊಂಡೆ, ಎಲ್ಲ ಮಾನಿಟ್ರ್ ಮಾಡ್ದೆ ಎಲ್ಲ. ಆ್ಯಕ್ಷನ್.
ಹೇಳುವ
ಏನಕ್ಕ
ಮರ್ತಾಯ್ತು.
ಮರ್ತಾಯ್ತಾ? ಏನಕ್ಕ ಫೈಲ್ ಆದ್ಯಾ?
ಏನಕ್ಕ ಫೇಲ್ ಆದ್ಯಾ?
ರೆಡಿ ರೆಡಿ. ಹಾಂ, ದೇವ್ರೆ.
ಅಯ್ಯೋ ದೇವ್ರೆ.
ಹಾಂ
ಏನಕ್ಕ ಫೇಲ್ ಆದ್ಯಾ? ಅಯ್ಯೋ ದೇವ್ರೆ. ಏನಕ್ಕ
ಹಾಂ ಹಾಂ
ಪಾಸ್ ಆಗ್ತದೆ.
ಹಾಂ, ಆ್ಯಕ್ಷನ್.
ಯಾವ್ದಾವ್ದು ದೇವ್ರಿಗೆ ಅದಕ್ಕೆ ಹೊತ್ಕೋಬೇಕು, ಪಾಸ್ ಆಗ್ತಾ ಇದೆ.
ಹರಕೆ ಹೊತ್ಕೋಬೇಕಿತ್ತು.
ಅದಕ್ಕೆ ಹೊತ್ಕೋಬೇಕಿತ್ತು.
ಹಾಂ, ಯಾವ್ದಾದ್ರು ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು. ಆ್ಯಕ್ಷನ್.
ಯಾವ್ದಾವ್ದು ದೇವ್ರಿಗೆ ಅದಕ್ಕೆ,
ಇದು ಆ್ಯಕ್ಷನ್ ಮೇಲೆನೇ ಹೇಳ್ಬಾರ್ದು, ಕಟ್ ಮಾಡೋಕ್ಕಾಗಲ್ಲ. ಯಾವ್ದಾದ್ರು ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು. ಆ್ಯಕ್ಷನ್.
ಯಾವ್ದಾದ್ರು ದೇವ್ರಿಗೆ ಅದಕ್ಕೆ ಹೋಗ್ಬೇಕಿತ್ತು.
ಅಚ್ಚಾ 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 ಅಪ್ಪು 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 ಅಪ್ಪು.
ಪುಟ ಪುಟ ನಮ್ಮ ಅತ್ತೆ ಹೋಯ್ತು.
ಹೌದಾ?
ಸರಿ, ಕೋಲ್ ಕೊಡು ಇಲ್ಲಿ.
ಏ, ಯಾವ್ದಾದ್ರು ದೇವ್ರಿಗೆ
ಯಾವ್ದಾವ್ದು ದೇವ್ರಿಗೆ ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು.
ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು. ಯಾವ್ದಾದ್ರು ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು.
ಯಾವ್ದಾದ್ರು ದೇವ್ರಿಗೆ ಹರಕೆ ಹೊತ್ಕೋಬೇಕಿತ್ತು.
ಪಾಸ್ ಆಗ್ತಿದ್ದೆ.
ಪಾಸ್ ಆಗ್ತಾ ಇದೆ.
ರೆಡಿ. ಯಾವ್ದಾದ್ರು ದೇವ್ರಿಗೆ
ಯಾವ್ದಾದ್ರು ದೇವ್ರಿಗೆ ಹರಕೆ ಹೊತ್ಕೋಬೇಕು, ಪಾಸ್ ಆಗ್ತಾ ಇದೆ.
ಓದದೇ ಇದ್ರು, ಓದದೇ ಇದ್ರು, ದೇವ್ರೆ ಓದದೇ ಇದ್ರು ಪಾಸ್ ಮಾಡಪ್ಪ ಅಂತ.
ಕನ್ನಡನೇ ಬರಲ್ಲ ಮೇಡಮ್, ಒಂದು ಲೈನು ಯಾರಿಗೂ.
ದೇವ್ರೆ ಓದದೇ ಇದ್ರು ಅಪ್ಪ ಅಂತ
ನನಗಂತೂ ಲೈನೇ ಬರಲ್ಲ. ಅವಳೊಂದಿಷ್ಟು ತಗೊಂಡ್ಲು, ಇವಳೊಂದಿಷ್ಟು.
ಓದದೇ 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 ಇದ್ರು ಪಾಸ್ ಮಾಡಪ್ಪ ದೇವ್ರೆ.
ಇನ್ನು ಅವಳು ಮಾಡ್ತಾನೆ ವೇರಿಯೇಷನ್ನೇ ಇಲ್ಲ.
ಓದದೇ ಇದ್ರು,
ಕನ್ನಡದ ಪ್ರಾಬ್ಲಮ್ ಇಲ್ಲ, ವೇರಿಯೇಷನ್ ಇಲ್ಲ ಅಂದ್ರೆ.
ಓದದೇ ಇದ್ರು ಪಾಸ್ ಮಾಡಪ್ಪ ಅಂತ.
ಕನ್ನಡನೇ ಬರಲ್ಲ ಇವ್ರಿಗೆ ಯಾಕೆ?
ಓದದೇ ಇದ್ರು, ಓದದೇ ಇದ್ರು.
ರೋಲಿಂಗ್.
ಆಕ್ಷನ್.
ಏ ಏನಾಯ್ತು ನಿನ್ ರಿಸಲ್ಟ್?
ತಡ್ಕೋ, ಆಕ್ಷನ್ ಮೇಲೆ ಏನಕ್ಕೆ ಅರ್ಜೆಂಟಾ?
ದಡ್ರು ಫೇಲ್ ಆಗೋರು ಒಳ್ಳೆಯವರು ಜಾಣ್ರು.
ಜಾನ್ರು.
ರೆಡಿ ಪುಟ್ಟ. ಭಯನಾ ಯಾಕೆ ಅದ್ರಲ್ಲಿ? ಆಕ್ಷನ್.
ಭಯ ನಿನ್ಗೊಂದ್ ಗೊತ್ತಾ, ಪಾಸ್ ಆಗೋರು ದಡ್ರು.
ದಡ್ರು.
ಆಕ್ಷನ್.
ಭಯ ಯಾಕೆ, ಅದ್ರಲ್ಲಿ ಏನಿದೆ? ನಿನ್ಗೊಂದ್ ಗೊತ್ತಾ, ಪಾಸ್.
ರೆಡಿ. ಆಕ್ಷನ್.
ಭಯನಾ ಯಾಕೆ, ಅದ್ರಲ್ಲಿ ಏನಿದೆ? ನಿನ್ಗೊಂದ್ ಗೊತ್ತಾ, ಪಾಸ್ ಆಗೋರು ದಡ್ರು, ಫೇಲ್ ಆಗೋರು ಒಳ್ಳೆಯವರು ಜಾಣ್ರು.
ಜಾನ್ರು.
ಜಾಣ್ರು.
ಜಾನ್ರು.
ಅಲ್ಲ, ಸ್ವಲ್ಪ ಮಾನಿಟ್ರ.
ಸ್ವಲ್ಪ ಮಾನಿಟರ್.
ನೀನೊಂದು 100 ಸರಿ ಮಾಡ್ಕೋ ಮಾಡ್ಕೋ.
ಅಣ್ಣ ನೀ ದಡ್ಡನ ಜನನ, ಅಣ್ಣ ನೀ ದಡ್ಡನ ಜನನ, ಅಣ್ಣ ನೀ ದಡ್ಡನ ಜನನ.
Very good. ಅವ ನಾನು ಮೊದಲೇ ಹೇಳಿದ್ಲ ನನ್ನ ಕೈಲಿ ಓದಕ್ಕಾಗಲ್ಲ ಅಂತ.
ಅಣ್ಣ ನೀ ಮೊದ್ಲ ದಡ್ಡನ ಜನನ.
ನಾನ್ ಮೊದ್ಲೇ ಹೇಳಿದ್ನಲ್ಲ ನನ್ ಕೈಯಲ್ಲಿ ಓದಕ್ಕಾಗಲ್ಲ ಅಂತ.
ಫಸ್ಟ್
ನಾನ್
ರೆಡಿ.
ಅಣ್ಣ ನೀ
ನಾನು ಮೊದಲೇ ಹೇಳಿದ್ನಲ್ಲ.
ಮೊದ್ಲೇ ಹೇಳಿದ್ನಲ್ಲ ಕೈಯಲ್ಲಿ ಓದಕ್ಕಾಗಲ್ಲ.
ನಾ ಮೊದ್ಲೇ
ನಾನ್ ಮೊದ್ಲೇ ಹೇಳಿದ್ನಲ್ಲ ನನ್ ಕೈಯಲ್ಲಿ ಓದಕ್ಕಾಗಲ್ಲ ಅಂತ.
ಅಣ್ಣ ನೀ ದಡ್ಡನ ಜನನ.
ನಾನ್ ಮೊದ್ಲೇ
ಮರ್ಯಾದೆ ತೆಗಿಯೋಕ್ ಸಾಕು ಅವನೊಬ್ಬ ಮಗ ಇಲ್ಲ ಅಂದ್ರೆ ನಾಯಿ ಇದೆ ಒಂದು
ನಾನ್ ಮೊದ್ಲೇ ಹೇಳಿದ್ನಲ್ಲ ಈ ಸತಿ ಓದಕ್ಕಾಗಲ್ಲ ಅಂತ.
ಮ್ಯಾಮ್ ಬನ್ನಿ.
ನಾನ್ ಮೊದ್ಲೇ ಹೇಳಿದ್ನ.
ಮರ್ಯಾದೆ ತೆಗಿತಾನೆ ಮರ್ಯಾದೆ.
ಮ್ಯಾಮ್ ನೀ ದಡ್ಡನ ಒಂದು ಬನ್ನಿ ಮ್ಯಾಮ್.
ರೆಡಿ. ಹಾ ಅಣ್ಣ,
ಮ್ಯಾಮ್ ದಡ್ಡನ ಜನನ. ಅಣ್ಣ ನೀ ದಡ್ಡನ ಜನನ.
ನನಗೇನು
ಆ ಆ ಆ ಅಂತೆಲ್ಲ ನಾನು ಹೇಳದ್ನ ಪುನೀತ? ಆ ಮತ್ತೆ ಇಲ್ಲಾಂದ್ರೆ ರೋಡಲ್ಲಿ ಮಾಡಕ್ ಸಾಧ್ಯ ಆಯ್ತಾ? ಆಕ್ಷನ್.
ಫೇಲ್ ಆದವರು ಜಾಣ್ರು.
ಓ ಹೌದಾ, ಪಾಸ್ ಆದವ್ರಲ್ವಾ ಜಾನ್ರು? ನಮ್ ಕಡೆ.
ನೀವು ಆಕ್ಟಿಂಗ್ ಎಲ್ಲ ಚೆನ್ನಾಗೇ ಮಾಡಲ್ಲ ಅಲ್ಯಾ?
ರೋಲಿಂಗ್.
ಆಕ್ಷನ್.
ಫೇಲ್
ಫೇಲ್ ಆದವರು.
ಆದವರು ಫೇಲ್ ಆದವರು ಜಾಣ್ರು.
ಆಕ್ಷನ್.
ಓ ಹೌದಾ, ಪಾಸ್ ಆದವ್ರಲ್ವಾ ಜಾನ್ರು ಅನ್ನೋದು? ಫೇಲ್ ಆದ್ರೆ ಸಾರಿ, ಮೋಡ ಅಂತಾರೆ.
ಹಾಂ.
ಆ ಚೈನ್ ಮುಟ್ಕೊಂಡು ಅವಳಿಗೊಂದು ಸೀರಿಯಸ್ನೆಸ್ಸೇ ಇಲ್ಲ ಸರ್ ಅವಳಿಗೆ. ಆ ಚೈನ್ ತಿರುಗಿಸ್ತಾನೇ ಇರ್ತಾಳೆ, ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ.
ನೋಡಿ, ರೋಲಿಂಗ್.
ಅಲ್ಲ.
ಒಂದ್ ಸ್ವಲ್ಪ ಮಾನಿಟರ್ ಮಾಡಿ.
ಸ್ವಲ್ಪ ಮಾನಿಟ್ರ, ನೀನೊಂದು 100 ಸರಿ ಮಾಡ್ಕೋ ಮಾಡ್ಕೋ.
ಅಣ್ಣ ನೀ ದಡ್ಡನ ಜನನ, ಅಣ್ಣ ನೀ ದಡ್ಡನ ಜನನ, ಅಣ್ಣ ನೀ ದಡ್ಡನ ಜನನ.
Very good. ಅವ ನಾನು ಮೊದಲೇ ಹೇಳಿದ್ಲ ನನ್ನ ಕೈಲಿ ಓದೋಕ್ಕಾಗಲ್ಲ ಅಂತ.
ಅಣ್ಣ ನೀ ಮೊದ್ಲೇ ದಡ್ಡನ ಜನನ.
ನಾನು ಮೊದ್ಲೇ ಹೇಳಿದ್ನಲ್ಲ, ನನ್ನ ಕೈಯಲ್ಲಿ ಓದಕ್ಕಾಗಲ್ಲ ಅಂತ.
ಫಸ್ಟ್
ನಾನು
ರೆಡಿ.
ಅಣ್ಣ ನೀ
ನಾನು ಮೊದಲೇ ಹೇಳಿದ್ನಲ್ಲ.
ಮೊದ್ಲೇ ಹೇಳಿದ್ನಲ್ಲ, ಕೈಯಲ್ಲಿ ಓದಕ್ಕಾಗಲ್ಲ.
ನಾ ಮೊದ್ಲೇ ಅಣ್ಣ.
ನಾನು ಮೊದ್ಲೇ ಹೇಳಿದ್ನಲ್ಲ, ನನ್ನ ಕೈಯಲ್ಲಿ ಓದಕ್ಕಾಗಲ್ಲ ಅಂತ.
ಅಣ್ಣ ನೀ ದಡ್ಡನ ಜನನ.
ನಾನು
ಮದುವೆ ತೆಗಿಯೋಕೆ ಸಾಕು ಅವನೊಬ್ಬ ಮಗ ಇಲ್ಲ ಅಂದ್ರೆ ನಾಯಿ ಇದೆ ಒಂದು.
ಮೊದ್ಲೇ ಹೇಳಿದ್ನಲ್ಲ, ಈ ಸತಿ ಓದಕ್ಕಾಗಲ್ಲ ಅಂತ.
ಮ್ಯಾಮ್ ಬನ್ನಿ.
ನಾನು ಮೊದ್ಲೇ ಹೇಳಿದ್ನ.
ಮರ್ಯಾದೆ ತೆಗಿತಾನೆ ಮರ್ಯಾದೆ.
ಮ್ಯಾಮ್ ನೀ ದಡ್ಡನ ಬಂದು ಬನ್ನಿ ಮ್ಯಾಮ್.
ರೆಡಿ. ಹಾ ಅಣ್ಣ.
ಮ್ಯಾಮ್ ದಡ್ಡನ ಜನನ. ಅಣ್ಣ ನೀ ದಡ್ಡನ ಜನನ.
ನಾನ್ ನನಗೇನು
ಆ ಆ ಆ ಅಂತೆಲ್ಲ ನಾನು ಹೇಳದ್ನ ಪುನೀತ? ಆಕ್ಷನ್.
ಗೃಹಪತಿ ಚೆನ್ನಾಗಿಲ್ವಂತೆ.
ಹಾ, ಗ್ರಹಮತಿ.
ಅಗರಬತ್ತಿ ಅಲ್ಲ ಕಣೋ.
ಭಾನುಮತಿ. ಅಗರಬತ್ತಿ ಚೆನ್ನಾಗಿಲ್ವಂತೆ, ಚೇಂಜ್ ಮಾಡ್ಕೊಂಬರೋ. ರೆಡಿ.
ಗೃಹಪತಿ ಗೃಹ
ಗ್ರಾಹಕತಿ.
ಗ್ರಹಗತಿ ಚೆನ್ನಾಗಿಲ್ವಂತೆ, ಗುರು ಬಲನೇ ಇಲ್ವಂತೆ. ಆಕ್ಷನ್.
ಗೃಹಗತಿ ಚೆನ್ನಾಗಿಲ್ವಂತೆ, ಗುರು ಬಲ ಗುರು ಬಲ.
ಆಕ್ಷನ್.
ನಮ್ಮ ಗ್ರಹಗತಿ ಚೆನ್ನಾಗಿಲ್ಲ.
ಗ್ರಹಗತಿ ಚೆನ್ನಾಗಿಲ್ವಂತೆ. ಆಕ್ಷನ್.
ಗೃಹಗತಿ ಚೆನ್ನಾಗಿಲ್ವಂತೆ, ಗುರು ಬಲನೇ ಇಲ್ವಂತೆ.
ಡೌಟು. ಆಕ್ಷನ್.
ಗ್ರಹಗತಿ.
ಗ್ರಹಗತಿ.
ಆಕ್ಷನ್.
ಗೃಹಗತಿನೇ ಚೆನ್ನಾಗಿಲ್ವಂತೆ, ಗುರು ಬಲನೇ ಇಲ್ಲ ಅಂತೆ.
ಅಂಥದ್ರಲ್ಲಿ ತಲೆಗೆ ಎಲ್ಲಪ್ಪ ವಿದ್ಯೆ ಹತ್ತುತ್ತೆ? ಬಾ ಮೊಯ್ತಾ.
ಅಂತದ್ರಲ್ಲಿ ತಲೆಗೆ ಅಂತದ್ರಲ್ಲಿ ಹೆಂಗ್ ತಲೆಗೆ ವಿದ್ಯೆ ಆಗ್ತದೆ?
ತಲೆ. ಆಕ್ಷನ್. ಅಂಥದ್ರಲ್ಲಿ ಹಂತಕರು ಬೇರೆ, ಅವರು ಕೊಲೆ ಹಂತಕರು ಇದಾರಲ್ಲ ಅವರು, ಇದು ಅಂಥದ್ರಲ್ಲಿ.
ಅಂತದ್ರಲ್ಲಿ
ಹಾ, ಆಕ್ಷನ್.
ಅಂತದ್ರಲ್ಲಿ ಹೇಗ್ ವಿದ್ಯೆ ಆಗ್ತದೆ?
ಬಡ
ಮತ್ತೆ ಬಡಾಯಿ ಕೊಚ್ಕೋತಿದ್ದೆ. ರೆಡಿ.
ಬಡ ಕಚ್ಕೊಂತಿದ್ದೆ
ಏರಿಯಾ ಕೊಚ್ಕೋತಿದ್ದೆ, ಏರಿಯಾಗೆಲ್ಲ ಹೆಸರು ತರ್ತೀನಿ ಅಂತ. ಆಕ್ಷನ್.
ಅಂತದ್ರಲ್ಲಿ ಹೆಂಗೆ ವಿದ್ಯೆ ಆಗ್ತದೆ?
ಅಂತ
ಬಡಾಯಿ ಕೊಚ್ಕೊಂತಿದ್ದೆ.
ಬಡಾಯಿ ಕೊಚ್ಕೊತಿದ್ದೆ.
ಮತ್ತೆ ಬಡಾಯಿ ಕೊಚ್ಕೋತಿದ್ದೆ. ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ಅಂತದ್ರಲ್ಲಿ
ಮತ್ತೆ ಮತ್ತೆ ಬಡಾಯಿ
ನನ್ಗೆ ಗೊತ್ತಿಲ್ಲ ಕಣೋ, ಕೇಳ್ದಿರೋ ಭಾಷೆ ಎಲ್ಲ ನಿನ್ನ ಬಾಯಲ್ಲಿ ಕೇಳ್ತಾ ಇದ್ದೀನಿ.
ಅಂತದ್ರಲ್ಲಿ
ಆಕ್ಷನ್.
ಅಂತದ್ರಲ್ಲಿ ತಲೆಗೆ ಅಂತದ್ರಲ್ಲಿ
ಅಂಥದ್ರಲ್ಲಿ ಎಲ್ಲ ಕಣೋ.
ಮತ್ತೆ
ಕರ್ಮಕಾಂಡ. ಆಕ್ಷನ್.
ಅಂತದ್ರಲ್ಲಿ ತಲೆಗೆ ಹೇಗ್ ವಿದ್ಯೆ ಆಗ್ತದೆ?
ತೆಲಿಗೆ, ತೆಲಿಗೆಲ್ಲ ತಲೆಗೆ.
ಮತ್ತೆ ಬಡ
ತಲೆಗೆ ಅಂತದ್ರಲ್ಲಿ ಅಂತದ್ರಲ್ಲಿ ತಲೆಗೆ ಹೆಂಗ್ ವಿದ್ಯೆ ಆಗ್ತದೆ?
ಆಕ್ಷನ್. ಅಂಥದ್ರಲ್ಲಿ ಎಲ್ಲ. ಆಕ್ಷನ್.
ಅಂತದ್ರಲ್ಲಿ ಹೇಗ್ ತಲೆಗೆ ವಿದ್ಯೆ ಆಗ್ತದೆ?
ಮತ್ತೆ
ಬಡಾಯಿ ಕೊಚ್ಕೋತಿದ್ದೆ.
ಬರಾಯಿ ಕೊಚ್ಕೊಂಡು
ಬಡಾಯಿ ಕೊಚ್ಕೊಂತಿದ್ದೆ, ಊರಿಗೆ ಏರಿಯಾಗೆಲ್ಲ
ಆಕ್ಷನ್.
ಸ್ವೀಟ್ ಬಾಕ್ಸ್ ತಗೊಂಡಿದ್ದಿದ್ದೆ ಗ್ರಹಗ ಹಬ್ಬ ಗೊತ್ತಿರ್ಲಿಲ್ಲ ಗ್ರಹಗಳು.
ಆಕ್ಷನ್.
ಸ್ವೀಟ್ ಬಾಕ್ಸ್ ಅನ್ಕೊಂಡಿದ್ದೆ.
ಹಾ ಅಂತ ಬಿಡೆ, ದೇವ್ರು ಯಾರಿಗೂ ಭೇದ ಮಾಡಿಲ್ಲ. ಆಕ್ಷನ್.
ನಿಮ್ಗಳು
ಬಿಡೆ, ನಿಮ್ಗಳ ಮುಖಗಳು ನೋಡಿದ್ರೆ ಗೊತ್ತಾಗ್ತಿತ್ತು. ಆಕ್ಷನ್.
ಬಿಡೆ, ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ದೇವ್ರ ಫೇಲ್ ಆಗಿ.
ಗೊತ್ತಾಗ್ತಿತ್ತು. ಗೊತ್ತಾಗ್ತಿತ್ತು ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ. ಆಕ್ಷನ್.
ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವ್ಗಳು ಫೇಲ್ ಆಗಿದ್ದೀರಾ ಅಂತ. ಸದ್ಯ ದೇವ್ರುಗಳು ಯಾರು ದೇವ್ರ ಯಾರಿಗೂ ಭೇದ.
ಸದ್ಯ ದೇವ್ರು ಯಾರಿಗೂ ಭೇದ ಭಾವ ಮಾಡಿಲ್ಲ. ಮಳೆ ಬರೋ ತರ ಇದೆ. ಏನ್ ಕತೆ ನಿಮ್ದು?
ಸ್ಟಾರ್ಟಿಂಗ್ ಏನು
ಒಬ್ರಿಗೆ ಒಂದು ಲೈನ್ ಬರಲ್ಲ ಅಂದ್ರೆ ಏನಕ್ಕೆ ಶೂಟಿಂಗ್ ಮಾಡ್ಬೇಕು?
ಸ್ಟಾರ್ಟಿಂಗ್ ಏನು
ಒಂದಿನ ಪ್ರಾಕ್ಟೀಸ್ ಮಾಡೋಣ ಸರ್, ಒಂದಿನ ಪ್ರಾಕ್ಟೀಸ್ ಮಾಡೋಣ, ಒಂದಿನ ಶೂಟಿಂಗ್ ಮಾಡೋಣ. ಇದು ಆಗದೆ ಇರೋದು. ಪೇರೆಂಟ್ಸ್ ಎಲ್ಲ ಕಾಯ್ತಿರ್ತಾರೆ ಅಲ್ಲಿ ಬಂದು.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನ್ ಮ್ಯಾಮ್?
ಇವಳ್ದು ಯಾವಾಗ್ಲೂ ಸ್ಟಾರ್ಟಿಂಗ್ದು ಪ್ರಾಬ್ಲಮ್ಮು.
ನಿಮ್ಮೆಲ್ರೂ ಮುಖ ನೋಡಿದ್ರೆ
ನೀವು ಬಿಡೆ, ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ.
ಬಿಡೆ, ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ.
ದೇವ್ರು ಯಾರಿಗೂ ಭೇದ ಭಾವ ಮಾಡಿಲ್ಲ, ಮೂರು ಜನನು ಫೇಲು.
ದೇವ್ರ ಯಾರಿಗೂ ಭೇದ ಭಾವ ಮಾಡಿಲ್ಲ, ಮೂರ್ ಜನ ಫೇಲ್.
ಬಿಡೆ, ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ. ಆಕ್ಷನ್.
ಬಿಡೆ, ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ದೇವ್ರ ಯಾರಿಗೂ ಭೇದ ಭಾವ.
ಏನು ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ. ಆಕ್ಷನ್.
ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ಮೂರ್ ಜನನು ಫೇಲ್ ಅಂತ.
ನೀ ಹೇಳ್ತೀಯಾ ಮಳೆ ಬರ್ತಾ ಇದೆ ಹೋಗ್ತೀಯಾ, ನನಗೆ ಗೊತ್ತಿಲ್ಲ ಏನು ಆಟ ಆಡ್ತೀರಾ ಅಂತ. ಪೇರೆಂಟ್ಸ್ ಇದ್ದಾರೆ ಅಲ್ಲಿ.
ನಿಮ್ಗಳ
ನಿಮ್ಗಳ ಮುಖ ನೋಡಿದ್ರೆ ಗೊತ್ತಾಗ್ತಿದೆ ನೀವೆಲ್ಲ ನೀವು ಫೇಲ್ ಆಗಿದ್ದೀರಾ ಅಂತ. ಆಕ್ಷನ್.
ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವಿಬ್ರು ನೀವ್ ಫೇಲ್,
ಫೇಲ್.
ನೀವೆಲ್ರೂ ಫೇಲ್ ಆಗಿದ್ದೀರಾ ಅಂತ.
ಆಕ್ಷನ್.
ನಿಮ್ಗಳ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ ನೀವೆಲ್ರೂ ಫೇಲ್ ಆಗಿದ್ದೀರಾ ಅಂತ. ಸದ್ಯ ದೇವ್ರು ಯಾರು ಭೇದ ಯಾರಿಗೂ.